ನೀರಾನಂದನಿಗೆ ಒಂದು ಪ್ರಾಪರ್ಟಿ ಮಾಡಿದ್ರೆ ಸಿಕ್ಕಾಪಟ್ಟೆ ದುಡ್ಡು ಬಂತು. 2007ಲ್ಲೇ ಆಕ್ಸಿಡೆಂಟು ಮಾಡಿಸ್ಬಿಡ್ತಾರೆ ಇವರು. ಬೇರೆ 3 ವರ್ಷ ಗ್ಯಾಪಲ್ಲಿ, 3 ವರ್ಷ ಗ್ಯಾಪಲ್ಲಿ SM Krishna ಪೀರಿಯಡಲ್ಲಿ ಎಲ್ಲೋ ಬೆಳೆದೋಗುತ್ತೆ. ಇನ್ನು ನಾನು ನೋಡೋಣ ನೋಡೋಣ ಅಂದ್ಕೊಂಡಿರ್ತೀನಿ, ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆದಮೇಲೆ 5 ವರ್ಷ ನನಗೆ ಎಲ್ಲಿ ಆಚೆ ಹೋಗೋಕ್ಕೆ ಗ್ಯಾಪ್ ಆಗಲ್ಲ.
ನಮ್ ಸುದ್ದಿ 7 ವೀಕ್ಷಕರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಬೆಂಗಳೂರಿನಲ್ಲಿ ರೇಷ್ಮೆ ರಿಯಲ್ ಎಸ್ಟೇಟ್ ಹಾಗೂ ದುಬೈನಲ್ಲಿ ವ್ಯವಹಾರ ನಡೆಸುತ್ತಿದ್ದ ಸೈಯದ್ ಮುಸ್ತಫಾ ಅವರಿಗೆ ತನ್ನದೇ ಸಂಬಂಧಿಕರಿಂದ ಧೋಕಾ. ನಕಲಿ ಜಿಪಿಎ ತಯಾರಿಸಿ ಆಸ್ತಿ ಲಪಟಾಯಿಸಿ ದ್ರೋಹವನ್ನು ಬಗೆದ ಸಂಬಂಧಿಕರು.
ಪ್ರೆಸ್ ಮೀಟ್ ಕೊಡೋದು ಉದ್ದೇಶ ಏನಪ್ಪ ಅಂದರೆ, ಫಸ್ಟು ಬಂದು ನನ್ನ ಹೆಸರು ಸೈಯದ್ ಮುಸ್ತಫಾ, ನಾನು ಸಿಲಿಕ್ ಮರ್ಚೆಂಟು. ನಾವು ಸಿಕ್ಕಾಪಟ್ಟೆ ಸಿಲಿಕ್ ಬಿಸ್ನೆಸ್ ಮಾಡ್ತಾಯಿದ್ವಿ. ನಮಗೆ ಎಲ್ಲ ಸಿಕ್ಕಾಪಟ್ಟೆ ಸಿಲಿಕ್ ಬಿಸ್ನೆಸ್ ಇರೋದ್ರಿಂದ ನಾವು ಅದರಲ್ಲಿ ಬ್ಯುಸಿ ಇದ್ವಿ. ನಮ್ಮ ಭಾವ ಅನ್ನೋವರು ಇಲ್ಲಿ ಬೆಂಗಳೂರಲ್ಲಿ ಫಸ್ಟು ಎಣ್ಣೆ ಮಾರ್ತಾಯಿದ್ರು. 1995ನಲ್ಲಿ ನಮ್ಮ ಹತ್ರ ಚೆನ್ನಾಗಿ ದುಡ್ಡು ಓಡ್ತಾ ಇದೆ, ರಿಯಲ್ ಎಸ್ಟೇಟ್ ಚೆನ್ನಾಗಿ ನಡೀತಾ ಇದೆ, ನೀವು ಬನ್ನಿ ಇಲ್ಲಿ ಬಿಸ್ನೆಸ್ ಮಾಡಿ ಅಂದರು. ತೊಗೊತಾ ಇದ್ವಿ, ಕೊಡ್ತಾಯಿದ್ವಿ, ತೊಗೊತಾ ಇದ್ವಿ, ಕೊಡ್ತಾಯಿದ್ವಿ, ಹಂಗೆ ಬಿಸ್ನೆಸ್ ನಡೀತಾ ಇತ್ತು. ಆಮೇಲೆ ಬಂದು 2000 ಇದರಲ್ಲಿ 2021ನಲ್ಲಿ ನೀರಾನಂದನಿ ಅವರಿಗೆ ಒಂದು ನಾವು ಪ್ರಾಪರ್ಟಿ ಮಾಡಿದ್ವಿ. ಅದರಲ್ಲಿ ಚೆನ್ನಾಗಿ ದುಡ್ಡು ಸಿಕ್ತು. ಆ ದುಡ್ಡು ಸಿಕ್ಕಿದ ಮೇಲೆ ಏನಾಯಿತು ಅಂದರೆ, ಒಂದು ಮೀನಾ ಅದರಲ್ಲಿ ಸಿಕ್ಕ ಮೇಲೆ ನನ್ನ ಹೆಸರಲ್ಲಿ ಒಂದು ಕೆಲವು ಪ್ರಾಪರ್ಟಿ ತೊಗೊಂಡು ನಾನು ರಿಜಿಸ್ಟರ್ ಮಾಡ್ಕೊಂಡಿದ್ದೆ. ಅದು ಆಮೇಲೆ 2020ವರೆಗೂ 2024ನಲ್ಲಿ ಎಲ್ಲ ಪ್ರಾಪರ್ಟಿ ತೊಗೊಂಡು ರಿಜಿಸ್ಟರ್ ಮಾಡಿ ಮಡಗಿದ್ದೆ. 2007ನಲ್ಲಿ ನಂದು ಆಕ್ಸಿಡೆಂಟ್ ಆಗಿಬಿಡುತ್ತೆ. ಆಕ್ಸಿಡೆಂಟ್ ಆಗಲ್ಲ, ಆಕ್ಸಿಡೆಂಟ್ ಮಾಡಿಬಿಡ್ತಾರೆ ಇವರು. ಯಾಕಂದರೆ ಅಲ್ಲಿ ಪ್ರಾಪರ್ಟಿ ವ್ಯಾಲ್ಯೂ ಬೆಳೆದೋಗುತ್ತೆ. ನಾನಿರೋದು ಒಬ್ಬನು, ಮಕ್ಕಳು ಚಿಕ್ಕದಿದ್ರು. ಇವನು ಸಮೀವುಲ್ಲಾದ ಏನಾಗುತ್ತೆ ಅಂದರೆ ಕಣ್ಣು ಸ್ವಲ್ಪ ಇದಾಗುತ್ತೆ, ಪ್ರಾಪರ್ಟಿ ವ್ಯಾಲ್ಯೂ ಬೆಳೀತಾ ಇದೆ, ಇವನ ಹತ್ರ ಸಿಕ್ಕಾಪಟ್ಟ ಪ್ರಾಪರ್ಟಿ ಇದೆ ಅಂತ ಆಕ್ಸಿಡೆಂಟ್ ಮಾಡಿಬಿಡ್ತಾರೆ. KS Samiulla ex corporator. ಆಮೇಲೆ ಇನ್ನೊಂದು ಏನು ಮಾಡ್ತಾರೆ ಅಂದರೆ ನನಗೆ ಗೊತ್ತಾಗಲ್ಲ. 5 ವರ್ಷ ನನಗೆ ಸಾಗರ್ ಅಪೋಲೋನಲ್ಲಿ ನಂದು ಟ್ರೀಟ್ಮೆಂಟ್ ನಡೆಯುತ್ತೆ, ನಂದು ಫ್ರ್ಯಾಕ್ಚರ್ ಆಗಿದೆ. ಆಮೇಲೆ 2005 ವರ್ಷ ಆದಮೇಲೆ ನಾನೇನು ಮಾಡ್ತೀನಿ ಅಂದರೆ, ನನ್ನ ಪ್ರಾಪರ್ಟಿ ಏನೇನಾಗಿದೆ ಅಂತ ನೋಡೋಕೆ ಹೋಗ್ತೀನಿ. ಎಲ್ಲ ನನ್ನ ಪ್ರಾಪರ್ಟಿ ಎಲ್ಲ ಗಿಫ್ಟ್ ಡೀಡ್ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ. ಗೊತ್ತಾದ ಮೇಲೆ ನಾನೇನು ಮಾಡ್ತೀನಿ ಅಂದರೆ ಕೇಸ್ಗಳು ಹಾಕ್ಕೊತೀನಿ ನನ್ನ ಪ್ರಾಪರ್ಟಿ ಮೇಲೆ. ಪ್ರಾಪರ್ಟಿ ಮೇಲೆ ಕೇಸ್ ನಡೀತಾನೇ ಇರುತ್ತೆ. ಇನ್ನೊಂದು ಹೊಸದಾಗಿ ಪೇಪರು ತೆಗಿಯೋಕೆ ಹೋಗೋ ಟೈಮಲ್ಲಿ ತಾಲೂಕು ಆಫೀಸಲ್ಲಿ ಒಂದು ಪೇಪರ್ ಬರುತ್ತೆ. 2020ನಲ್ಲಿ ಅವ್ನ ಡ್ರೈವರ್ಗೆ 13 13ನೇ ತಾರೀಕು ಫೆಬ್ರವರಿ 2020ಕ್ಕೆ GPA ಕೊಟ್ಟಂಗೆ ನಾನು ಅವನ ಡ್ರೈವರ್ಗೆ. ಆ GPAನಲ್ಲಿ ಎಷ್ಟಪ್ಪ ಜಮೀನು ಅಂದರೆ 335/1, 2 ಎಕರೆ 8 ಗುಂಟೆ, 335/8ರಲ್ಲಿ 35 ಕುಂಟಾಸು, 100 ಕೋಟಿ ಆಸ್ತಿ ಅವನ ಡ್ರೈವರ್ಗೆ ನಾನು ಕೊಟ್ಟಂಗೆ GPA. ಆ GPA ಯಾವಾಗ ಆ ಡೇಟ್ 13ನೇ ತಾರೀಕಿಗೆ ಕೊಡ್ತೀನಿ. 15ನೇ ತಾರೀಕಿಗೆ ಇವರೆಲ್ಲರೂ ರಿಜಿಸ್ಟರ್ಗಳು ಮಾಡ್ಕೊತಾರೆ. ಯಾರು? KS Samiulla, KS Tsunami Andad, Gulab Jan, Shabnam, Salman, 5 ಜನ. 5 ಜನನೂ ಇವರು ಡಿವೈಡ್ ಮಾಡ್ಕೊತಾರೆ. ಇಷ್ಟು ಪ್ರಾಪರ್ಟಿ ಮಾಡಿಕೊಂಡು ಸೈಡ್ಗಳು ಮಾಡಿಬಿಟ್ಟು ಮಾರಿಬಿಡ್ತಾರೆ. ಆಮೇಲೆ ನನಗೆ ಗೊತ್ತಾಗುತ್ತೆ. ಗೊತ್ತಾದ ಮೇಲೆ ನಾನು ಏನು ಮಾಡ್ತೀನಿ ಅಂದರೆ 26/10/24ಕ್ಕೆ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡ್ತೀನಿ. ಕಂಪ್ಲೇಂಟ್ ಕೊಟ್ಟರೆ ಇದು FIR ಆಗುತ್ತೆ. FIR ಆದಮೇಲೆ ಏನು ಮಾಡ್ತಾರೆ, ಈ GPA fake ಅನ್ನೋದು ಹೆಂಗಪ್ಪ ಗೊತ್ತಾಗಬೇಕು ಅಂತ ಹೇಳಿದ್ದಕ್ಕೋಸ್ಕರ ಅವ್ರಿಗೆ ಎಲ್ಲ ಗೊತ್ತಾಗುತ್ತೆ. ಗೊತ್ತಾದಮೇಲೆ ಸರ್ಚ್ ವಾರೆಂಟ್ ತೊಗೊಂಡು ಬರ್ತೀವಿ. ಸರ್ಚ್ ವಾರೆಂಟ್ ತೊಗೊಂಡು ಬಂದಮೇಲೆ ಮನೆಗೆ ಹೋಗ್ಬಿಟ್ಟು ಪೊಲೀಸವರು ಹೋಗಿ GPA ತಗೊಂಡು ಬಂದು FSLಗೆ ಕಳಿಸ್ತಾರೆ ಇವರು. ಇನ್ನು FSL report ಬಂದಿಲ್ಲ. ಆಮೇಲೆ ಇದು ನಡೀತಾ ಇರುತ್ತೆ. ಆಮೇಲೆ ಇದು ಸಿಟಿ ಸಿವಿಲ್ ಕೋರ್ಟಲ್ಲಿ ಎಲ್ಲರೂ ಹೆಸರಲ್ಲಿ 1 ತಿಂಗಳು 8 ದಿವಸ ಅಗ್ರಿಮೆಂಟ್ ನಡೆಯುತ್ತೆ, ಬೇಲ್ ಸಿಗಲ್ಲ. ಆ ಬೇಲ್ ಸಿಕ್ಕಿಲ್ಲ ಅಂದರೆ ತಿರ್ಗಾ ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟಲ್ಲಿನೂ ಬೇಲ್ ಸಿಕ್ಕಿಲ್ಲ ಅವ್ರಿಗೆ, ಅಪ್ಸ್ಟ್ಯಾಂಡಿಂಗಲ್ಲಿ ಇದ್ದಾರೆ. ಇವಾಗ ನೆಕ್ಸ್ಟು ಇವರಿಗೆ 23/1ಕ್ಕೆ ಡೇಟ್ ಕೊಟ್ಟಿದ್ದಾರೆ ಹೈಕೋರ್ಟಲ್ಲಿ. ಅದಕ್ಕೋಸ್ಕರ ಏನು ಹೇಳ್ತಾ ಇದ್ದೀನಿ, ನನಗೆ ಇವರಿಂದ ಬೆದರಿಕೆ, ಇವ್ರಿಗೆ ಕಡೆಯಿಂದ ಪ್ರಾಣ ಬೆದರಿಕೆನೂ ಇದೆ. ಆಮೇಲೆ ಥ್ರೆಟಿಂಗ್ ಕಾಸೂ ಬರುತ್ತೆ. ಆಮೇಲೆ ಪ್ರೆಷರ್ ಮಾಡ್ತಾರೆ, ಕೇಸ್ ವಾಪಸ್ ತಗೋ ಅದು ಇದು ಅಂತ. ಇವರು ಬಂದು ನನ್ನ ದೊಡ್ಡ ಅಕ್ಕ ಅವರು ಗಂಡ, ನಮ್ಮ KS Samiulla ಇದ್ದಾರಲ್ಲ, ಅವರು ನಮ್ಮ ಭಾವ. KS Gulab Jan, KS ಇವಾಗ ಇಟ್ಕೊಂಡಿರೋದು, ಫಸ್ಟು ಗುಲಾಬ್ ಜಾನೇ ಇದ್ದಿದ್ದು, ಇವಾಗ KS ಅಂತ ಹಾಕ್ಕೊಂಡಿದ್ದಾರೆ. ಇವ್ರು ಬಂದು ನಮ್ಮ ಭಾವ, BTM layout ex corporator. First ಇರಲಿಲ್ಲ, ಅದು ಒಂದು ಕಾಲದಲ್ಲಿ ಆಗೋಯ್ತು, ಅದೇ ಲೇಬಲ್ ಬಿದ್ದೋಗಿದೆ. ಇವಾಗ ಹಣಬಲ, ಜನಬಲ, ಧನಬಲ ಇದೆಲ್ಲ ನನ್ನ ಹತ್ರ ಇದೆ, ನಾನು ಏನು ಬೇಕಾಗಿದ್ರೂ ಮಾಡ್ತೀನಿ ಅಂತ ಇವರು ಒಂದು ಮೆಸೇಜ್ ನಮಗೆ ಕಳಿಸ್ತಾರೆ. ಇನ್ನು ನನ್ನ ಪ್ರಾಪರ್ಟಿ ಇರೋದ್ರಿಂದ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಇದೇ ಚಾನಲ್ಲಿಂದ ನಾನು ಎಲ್ಲ ಅಪ್ಡೇಟ್ ಮಾಡ್ತೀನಿ ನಿಮಗೆ. ಇದು ಬೇರೆ 2 ಪ್ರಾಪರ್ಟಿದು ಮಾತ್ರ, ಇನ್ನು ನಂದು ಬೇರೆ ಪ್ರಾಪರ್ಟಿದು ಏನೇನು ಮಾಡಿದ್ದಾರೆ ಅನ್ನೋದು, ಗೋರ್ಮೆಂಟ್ ಪ್ರಾಪರ್ಟಿದು ನನ್ನ ಹೆಸರಲ್ಲಿ ಎಷ್ಟು ಫ್ರಾಡ್ ಮಾಡಿದ್ದಾರೆ ಅದನ್ನು ನೆಕ್ಸ್ಟ್ ವೀಡಿಯೋಲ್ಲಿ ಈ ವಿಡಿಯೋ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟ ಬೀಳ್ತೀನಿ. ನಾನು ಸಿಲ್ಕ್ ಬಿಸ್ನೆಸ್ ಮಾಡೋವನು. ಅವ್ರೇನು ಮಾಡ್ತಾಯಿದ್ರು, 1995ಇಂದ ಕೊಡಿಸೋದು ನಮಗೆ ಮಾರೋದು, ಕೊಡಿಸೋದು ಮಾರೋದು ಆ ಥರ ಮಾಡ್ತಾಯಿದ್ರು. ನಾನು ಹೇಳ್ದೆ ಅಲ್ಲ, ಮೊನ್ನೆ ನೆನ್ನೆ ಅದು ನೀರಾನಂದನಿಗೆ ಒಂದು ಪ್ರಾಪರ್ಟಿ ಮಾಡಿದೆ, ಸಿಕ್ಕಾಪಟ್ಟೆ ದುಡ್ಡು ಬಂತು. ಅವರು ಬಿಸ್ನೆಸ್ ಅವ್ರು ಮಾಡ್ತಾಯಿದ್ರು, ನಮ್ಮ ಬಿಸ್ನೆಸ್ ನಾವು ಮಾಡ್ತಾಯಿದ್ವಿ. ಬಟ್ ಪ್ರಾಪರ್ಟಿ ರಿಜಿಸ್ಟರ್ ಮಾಡಿಕೊಂಡು ನಾನು ಇಟ್ಕೊಂಡಿದ್ದೆ.
ನಾನು ಇಟ್ಕೊಂಡಿದ್ದೆ 2004ರಲ್ಲಿ ನಾನು ರಿಜಿಸ್ಟರ್ ಮಾಡ್ಕೊಂಡು ಇಟ್ಕೊಂಡಿದ್ದೆ.
ನಿಮ್ಮ ದುಡ್ಲಿಂದ ನೀವು ಪ್ರಾಪರ್ಟಿ.
ನಾವು ಪ್ರಾಪರ್ಟಿ ಮಾಡಿ ನಾನು ಇಟ್ಕೊಂಡಿದ್ದೆ. 2007ಲ್ಲೇ ಆಕ್ಸಿಡೆಂಟು ಮಾಡಿಸ್ಬಿಡ್ತಾರೆ ಇವರು. ಬೇರೆ 3 ವರ್ಷ ಗ್ಯಾಪಲ್ಲಿ, 3 ವರ್ಷ ಗ್ಯಾಪಲ್ಲಿ SM Krishna ಪರೇಡಲ್ಲಿ ಎಲ್ಲೋ ಬೆಳೆದೋಗುತ್ತೆ. ಇನ್ನು ನಾನು ನೋಡೋಣ ನೋಡೋಣ ಅಂದ್ಕೊಂಡಿರ್ತೀನಿ, ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆದಮೇಲೆ 5 ವರ್ಷ ನನಗೆ ಎಲ್ಲಿ ಆಚೆ ಹೋಗೋಕ್ಕೆ ಗ್ಯಾಪ್ ಆಗಲ್ಲ. ಅದರಿಂದ ನಾನು ಇದು ಕಾನೂನು ರೀತಿಯಿಂದ ನಾನು ಹೋಗ್ತಾ ಇದ್ದೀನಿ. ಮೀಡಿಯಾಗೂ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಇನ್ನೊಂದು ಇವ್ರ ಕಡೆಯಿಂದ ಪಬ್ಲಿಕ್ಗೂ ಸ್ವಲ್ಪ ಗೋರ್ಮೆಂಟ್ಗೆ ತಿಳಿಸಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಏನಿದೆ ಇನ್ನು ಕ್ಲೀನಾಗಿ ನಾನು ಬೇರೆ ಪ್ರಾಪರ್ಟಿದು ಇದನ್ನು ನಾನು ಇದು ನಿಮಗೆ ಮೆಸೇಜ್ ಕೊಡ್ತೀನಿ. ಸರ್, ಅನ್ಎಕ್ಸ್ಪೆಕ್ಟೆಡ್ ಆಕ್ಸಿಡೆಂಟ್ ಆಗೋಕ್ಕೆ ಕಾರಣ ಏನು? ಆಕ್ಸಿಡೆಂಟ್ ಆದಮೇಲೆ ಮನೆಯಲ್ಲಿ ಅವ್ರ ಮನೆಯಲ್ಲೇ ಇಟ್ಕೊಳಕ್ಕೆ ಕಾರಣ ಏನು? ನನ್ನ ಒರಿಜಿನಲ್ ಎಲ್ಲ ಪ್ರಾಪರ್ ಇದು ಡಾಕ್ಯುಮೆಂಟ್ ತೊಗೊಂಡೋಗಿ ಅವ್ರ ಮನೇಲಿ ಇಟ್ಕೊಳಕ್ಕೆ ಕಾರಣ ಏನು? ಏನಕ್ಕೆ ಇಟ್ಕೊಂಡ್ರು? ಒಂದು ಡಾಕ್ಯುಮೆಂಟ್ ಒರಿಜಿನಲ್ ಇಲ್ಲ ನನ್ನ ಹತ್ರ. ಅವ್ರ ಮನೆಯಲ್ಲೇ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಅವರು ಇದರಲ್ಲಿನೂ ಹೇಳಿದ್ದಾರೆ. ಆಲ್ರೆಡಿ ನಾನು ಕೇಸ್ ಹಾಕಿದೆ ಅಲ್ಲ, ಆ ಕೇಸಲ್ಲಿ ಅವರು ಹೇಳಿದ್ದಾರೆ, ನನ್ನ ಮನೆಯಲ್ಲಿ ನಾನು ಇಟ್ಕೊಂಡು ಟ್ರೀಟ್ಮೆಂಟ್ ಮಾಡಿಸಿದ್ದೀನಿ. ಯಾವಾಗ ಫಸ್ಟು ನಾನು ಯಾವಾಗ ಕೇಸ್ ಸಬ್ಮಿಟ್ ಮಾಡಿದ್ದೀನಿ, ಅವ್ರು ಬಂದು ಫೈಲ್ ಮಾಡೋ ಟೈಮಲ್ಲಿ ಆ ಪೇಪರ್ ಅವರು ಸಬ್ಮಿಟ್ ಮಾಡಿದ್ದಾರೆ. ಅದು ಬೇಕಾಗಿದ್ದರೆ ಕೊಡ್ತೀನಿ ನಾನು ನಿಮಗೆ. ಅವರೇ ಹೇಳಿದ್ದಾರೆ. 12 ಪ್ರಾಪರ್ಟಿ ಗಿಫ್ಟ್ ಡೀಡ್ ಮಾಡ್ಕೊಂಡಿದ್ದಾರೆ ಟೋಟಲ್.
ಆಲ್ ಓವರ್ ಬೆಂಗಳೂರಾ ಇಲ್ಲ?
ಬೆಂಗಳೂರು 335/1, 335/8, 339, 340/1, 340B2 ಎಲ್ಲ ಬೇಗೂರು, ಎಲ್ಲ DLF ಹತ್ರನೇ, ಎಲ್ಲ ಪಕ್ಕಪಕ್ಕದಲ್ಲೇ ಇರೋದು.
ಇಷ್ಟೆಲ್ಲ ಗಿಫ್ಟ್ ಡೀಡ್ ಮಾಡಿದೆ ಅಂತ ನಿಮಗೆ ಗೊತ್ತಾಯಿತು?
ಇವಾಗ ಆಕ್ಸಿಡೆಂಟ್ ಆಯಿತು, ಆಮೇಲೆ ಒಂದು 5 ವರ್ಷ ನನಗೆ ಸರಿ ಇರಲಿಲ್ಲ. ಆಮೇಲೆ ತಿರ್ಗಾ ಏನಾಗಿದೆ ಅಂತ ನನ್ನ ಮನೆಗೆ ಬಂದು ನಾನು ಹೋಗ್ಬೇಕಲ್ಲ, ನಾನು ನೋಡಬೇಕಲ್ಲ, ಹೋದ್ಮೇಲೆ ಗೊತ್ತಾಯಿತು ಗಿಫ್ಟ್ ಆಗೋಗಿದೆ ಅಂತ. ತಿರ್ಗಾ ಹೋಗ್ಬಿಟ್ಟು ಕೇಳಿದೆ ನಾನು. ಹೋಗ್ಬಿಟ್ಟು ಕೇಳಿದ್ರೆ ಜಗಳಕ್ಕೆ ಬಂದರು, ಗಲಾಟೆ ಆಯಿತು. ಗಲಾಟೆ ಆದಮೇಲೆ ನಾನೇನು ಆವಾಗಲೇ ಹೋಗಿದ್ದು ನಾನು ಕೇಸ್ ಹಾಕೋಕ್ಕೆ. ಪ್ರಾಪರ್ಟಿ ನನಗೆ ಗೊತ್ತಿದ್ದರಿಂದ ಎಲ್ಲ ಪ್ರಾಪರ್ಟಿ ಫೈಲ್ ತೊಗೊಂಡು ಎಲ್ಲ ಆನ್ಲೈನು ಎಲ್ಲ ತೊಗೊಂಡು ಕೇಸ್ ಹಾಕೋಕ್ಕೆ ಆವಾಗಲೇ ಹೋಗಿದ್ದು. ಕೇಸ್ ಆದಮೇಲೆ ತಾನೇ ಇಷ್ಟೆಲ್ಲ ಆಗಿರೋದು. ಪ್ರಾಪರ್ಟಿ ಅವರು ಆಲ್ರೆಡಿ ಇಟ್ಕೊಂಡಿದ್ದಾರೆ, ಕೆಲವು ಮಾರಿದ್ದಾರೆ. ಕೋಟ್ಯಾಂತರ ರೂಪಾಯಿ ಇದರಲ್ಲಿ ಇವರು ಇದರಲ್ಲಿ ಸೈಟ್ಗಳು ತೊಗೊಂಡು ಮಾರಿಬಿಟ್ಟಿದ್ದಾರೆ. ಇನ್ನು ಅಪ್ಪ KS Samiulla, KS tsunami ಅಂದದ್ದು, ಆಮೇಲೆ ಬಂದು KS Gulab Jan, ಈ 3 ಜನ ಏನು ಮಾಡ್ತಾರೆ, ಸಿಕ್ಕಾಪಟ್ಟೆ ಪ್ರಾಪರ್ಟಿ ಸೇಲ್ ಮಾಡ್ತಾರೆ. ಗುಲಾಬ್ ಜಾನ್ ಏನು ಮಾಡ್ತಾರೆ, ನನ್ನ ಕಡೆಯಿಂದ ಅವ್ರು ಗಿಫ್ಟ್ ಡೀಡ್ ತೊಗೊತಾರೆ. ಅವ್ರು ಗಿಫ್ಟ್ ಡೀಡ್ ತೊಗೊಂಡು ಮಗನಿಗೆ ಗಿಫ್ಟ್ ಡೀಡ್ ಕೊಡ್ತಾರೆ. ಗಿಫ್ಟ್ ಡೀಡ್ ಕೊಟ್ಬಿಟ್ಟ ಮೇಲೆ ಅವ್ರು ಏನು ಮಾಡ್ತಾರೆ, ಎಲ್ಲನೂ ಇವನು ಏನು ಮಾಡ್ತಾನೆ, ಬೇರೆಯವ್ನಿಗೆ ಇಟ್ಕೊಂಡು ಇವನು ಏನು ಮಾಡ್ತಾನೆ, ಸೈಟ್ಗಳು ಮಾಡಿಬಿಟ್ಟು ಮಾರಿಬಿಡ್ತಾನೆ. SR ಎಲ್ಲೂ ಕಟ್ಟಲ್ಲ, ಎಲ್ಲ ಇದೇ ಥರ ಯಾವುದೂ ಅನ್ರಿಜಿಸ್ಟ್ರೇಷನ್ನು, ಯಾವುದೂ ಇವರು ಗೌರ್ಮೆಂಟ್ಗೆ 1 ರೂಪಾಯಿನೂ ಕಟ್ಟಿಲ್ಲ. ಸೈಟ್ಗಳಿಗೆ 11 ಸ್ಕೆಚ್ ಮಾಡಲ್ಲ, ಆರ್ಡ್ರ್ ತೊಗೊಂಡಲ್ಲ, ಗೀಟ್ ಮಾಡೋದು ಮಾಡೋದು ಮಾರಿಬಿಡೋದು. ನಾವು ಆಕ್ಸಿಜನ್ ನಾವೊಂದು ಫಸ್ಟು ಏನಾಯಿತು, 2004ರಲ್ಲಿ ನಾನು ಪ್ರಾಪರ್ಟಿ ತೊಗೊಂಡೆ, 2007ರಲ್ಲಿ ನಂದು ಆಕ್ಸಿಡೆಂಟ್ ಆಯಿತು. ಆಮೇಲೆ 5 ವರ್ಷ ನನಗೆ ಇದು ನಾನು ರೆಡಿ ಆಗೋಕ್ಕಾಯಿತು. ಆಮೇಲೆ ಗೊತ್ತಾದ ಮೇಲೆ ನಾನು ಏನು ಮಾಡಿದೆ, ಕೇಸ್ ಹಾಕಿದೆ. ನೆಕ್ಸ್ಟ್ ಆಮೇಲೆ ಏನು ಮಾಡಿದೆ, ಇದು ಕೇಸ್ ಹಾಕಿದ್ದೀನಿ, ನಡೀತಾ ಇದೆ. ತಿರ್ಗಾ ದುಬೈಗೆ ಹೋದೆ. ದುಬೈನಲ್ಲಿ ಬಿಸ್ನೆಸ್ ನಡೀತಾ ಇತ್ತು. ಅಲ್ಲಿ ನಾನು ಅವೇರ್ ಮಾರ್ಕೆಟಲ್ಲಿ ಈಜಿಪ್ಟಿನಿಂದ ನನಗೆ ಕಂಟೈನರ್ಸ್ ಬರ್ತಾಯಿತ್ತು, ಈರುಳ್ಳಿ, ಬೆಳ್ಳುಳ್ಳಿ ಅದೆಲ್ಲ ತೊಗೊಂಡು ಮಾರ್ತಾಯಿದ್ದೆ. ಆಮೇಲೆ ಇದು PG ತೊಗೊಂಡು ಎಲ್ಲರಿಗೂ ನಾನು ರೆಂಟಲ್ಗೆ ಕೊಡ್ತಾಯಿದ್ದೆ. 2020 ಎಕ್ಸ್ಪೋನಲ್ಲಿ ನಂದು ಅಲ್ಲಿನೂ ಸ್ವಲ್ಪ ಜಾಮ್ ಆಯಿತು. ಅಲ್ಲಿಂದ ಬಂದು ಇಲ್ಲಿ ಬಿಸ್ನೆಸ್ಸು ಏನಿದೆ ನೋಡ್ಕೊತಾ ಇದ್ದು, ಡಾಕ್ಯುಮೆಂಟ್ ತೆಗೆದುಕೊಂಡು ಏನೇನು ಕೇಳ್ತಾರೆ ಕೋರ್ಟಲ್ಲಿ ಕೊಡೋಕೆ ರೆಡಿ ಆಗಿದಾಗ ಆವಾಗ ನನಗೆ ಗೊತ್ತಾಯಿತು ಇದು ಒಂದು ಆಗಿದೆ. ಇದಾದ ಮೇಲೇ ನನಗೆ ಗೊತ್ತಾಗಿದ ಮೇಲೇ ನಾನು FIR ಅದು ಇದು ಎಲ್ಲ ಮಾಡಿ ಇರೋದು ಎಲ್ಲ ಸತ್ಯ ಹೇಳಿ FSLಗೆ ರಿಪೋರ್ಟ್ ಕಳಿಸಿರೋದು. ಇದರಲ್ಲಿ ಎಲ್ಲ ಬೇಲು ಕ್ಯಾನ್ಸಲ್ ಆಗಿದೆ ಸಿಟಿ ಸಿವಿಲ್ ಕೋರ್ಟಲ್ಲಿ. ಹೈಕೋರ್ಟ್ಗೆ ಹೋಗಿದ್ದಾರೆ, ಹೈಕೋರ್ಟಲ್ಲಿನೂ ಬೇಲ್ ಆಗಿಲ್ಲ. ಅಲ್ಲಿನೂ 23ಗೆ ಅವ್ರಿಗೆ ಡೇಟ್ ಕೊಟ್ಟಿದ್ದಾರೆ, 23/1ಗೆ ಡೇಟ್ ಕೊಟ್ಟಿದ್ದಾರೆ, ಇನ್ನೂ ಆಗಿಲ್ಲ. ಅಪ್ಸ್ಟ್ಯಾಂಡಿಂಗಲ್ಲಿ ಇವರು ಇದ್ದಾರೆ, ಮನೆಯಲ್ಲಿ ಯಾರೂ ಇಲ್ಲ, ಪೊಲೀಸವರು ಹುಡುಕ್ತಾ ಇದ್ದಾರೆ, ಸಿಗ್ತಾ ಇಲ್ಲ. ಕಾನೂನು ರೀತಿಯಿಂದಾನೇ ಹ್ಯಾಂಡಲ್ ಮಾಡ್ತೀವಿ. ಕಾನೂನು ಬಿಟ್ಟು ಯಾವುದೇ ಕಾರಣಕ್ಕೂ ಬೇರೆ ಯಾವುದೂ ಸ್ಟೆಪ್ಪೇ ಎತ್ತಲ್ಲ. ಯಾಕಂದರೆ ಪೊಲೀಸ್ ಡಿಪಾರ್ಟ್ಮೆಂಟು ಸಾಥ್ ಕೊಡ್ತಾ ಇದೆ ನ್ಯಾಯಕ್ಕೋಸ್ಕರ, ಲಾಯರ್ಗಳು ಸಾಥ್ ಕೊಡ್ತಾ ಇದ್ದಾರೆ ನ್ಯಾಯಕ್ಕೋಸ್ಕರ. ಆಮೇಲೆ ಪೇಪರ್ಸ್ ಇದೆ, ಪ್ರತಿಯೊಂದು ನಾವು ಲೀಗಲ್ ಇಟ್ಕೊಂಡು ಇಲ್ಲೀಗಲ್ ಹೋಗೋಕ್ಕೆ ಚಾನ್ಸಸ್ಸೇ ಇಲ್ಲ, ಹೋಗೋದು ಇಲ್ಲ. ಪ್ರತಿಯೊಂದು ಲೀಗಲ್ ಬಿಟ್ಟು ಪ್ರತಿಯೊಂದು ಏನು ಮಾಡಬೇಕಾಗಿದ್ರು ಲೀಗಲ್ ಬಿಟ್ಟು ಯಾವುದೂ ಕೆಲಸ ಮಾಡಲ್ಲ. ಮೆಸೇಜ್ ಕಳಿಸ್ತಾ ಇರೋದೇನಪ್ಪ ಅಂದರೆ, ನಾನು ಒಬ್ಬನಿದ್ದೀನಿ, ನನಗೆ ಯಾರೂ ಇಲ್ಲ. ಗೋರ್ಮೆಂಟು ಸಪೋರ್ಟ್ ಕೊಡ್ತಾ ಇದೆ, ಪೊಲೀಸರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಲಾಯರ್ಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದರಿಂದ ನಾಳೆ ದಿವಸ ಹೆಚ್ಚು ಕಡಿಮೆ ಆದರೆ ಇವರೇ ಕಾರಣ. ಯಾಕಂದರೆ ಇವರು ಮನಿ ಪವರ್ ಇದೆ, ಪೊಲಿಟಿಕಲ್ ಪವರ್ ಇದೆ, ಬ್ಯಾಕ್ ಪವರ್ ಇದೆ. ಮಾತಾಡಿದ್ರೆ MLAs ಇದ್ದಾರೆ, ಕೌನ್ಸಿಲರ್ ಇದ್ದಾರೆ, ಕಾರ್ಪೊರೇಟರ್ ಇದ್ದಾರೆ, ದುಡ್ಡಿದೆ. ನನ್ನ ಮಗ ಇದು ಏನೋ LLB ಓದಿದ್ದಾನೆ, ಅದರಿಂದ ನೆಕ್ಸ್ಟು ಅವನು ಕಾರ್ಪೊರೇಟರ್ ಆಗೋಕ್ಕೆ ರೆಡಿ ಆಗ್ತಾ ಇದ್ದಾನೆ. 15 ಕೋಟಿ ಕೊಟ್ಬಿಟ್ಟು ನಾನು ಅವನಿಗೆ MLC ಮಾಡ್ತೀನಿ ಅಂತ ನಮಗೆ ಮೆಸೇಜ್ ಕಳಿಸ್ತಾ ಇದ್ದಾರೆ.